Channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಇವತ್ತು ಶ್ರೀರಾಮನ ಪಟ್ಟಾಭಿಷೇಕ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆಯನ್ನು ಕೂಡ ಇವತ್ತು ವಿಜೃಂಭಣೆಯಿಂದ ಮಾಡಲಿಕ್ಕೆ ಇದ್ದಾರೆ. ಅದರ ಪ್ರಯುಕ್ತ ಪ್ರತಿ ಗ್ರಾಮಗಳಲ್ಲಿಯೂ ರಾಜ್ಯಗಳಲ್ಲಿಯೂ ಹಾಗೂ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಈ ಒಂದು ಶುಭ ಸಂದರ್ಭದ ಗಳಿಗೆಯನ್ನು ಪ್ರತಿಯೊಬ್ಬರೂ ಕೂಡ ಶ್ರೀರಾಮನ ಜಪದೊಂದಿಗೆ ಪವಿತ್ರರಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಸಂದೇಶವನ್ನು ರಾಜ್ಯದ ರಾಷ್ಟ್ರದ ಮಹಾಜನತೆಗೆ, ರಾಮ ಭಕ್ತರಿಗೆ ಈಗ ಒಂದು ವಿಜೃಂಭಣೆಯ ಹಾಗೂ ಶುಭ ಸಮಾರಂಭ ಅಂತಲೇ ಇದನ್ನು ಹೇಳ್ಬೋದು.
You are. You don't know how to walk till 2 minutes.
ರಿಪೋರ್ಟ್ ಮಾಡೋ ಜೊತೆಗೆ ಎಲ್ಲರೂ ಕೂಡ ಈ ಸಂಭ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಆಮೇಲೆ ಆರತಿ ಟೈಮ್ದಾಗ ತಗೊಂಡು.
ಜೈ ಶ್ರೀರಾಮ್.
ಮಹಿಳೆಯರು ಕೂಡ ಶ್ರೀರಾಮನ ಒಂದು ಭಜನಾ ಪದಗಳನ್ನು ಈ ಸಂದರ್ಭದಲ್ಲಿ ಹಾಡ್ತಿರ್ತಕ್ಕಂಥ ಸುಯೋಗವನ್ನು ಕೂಡ ಇವತ್ತು ನಮಗೆ ಒದಗಿಸಿದ್ದಾರೆ. ಅದನ್ನು ಕೂಡ kannadiga channel YTಯು ತಮ್ಮೆಲ್ಲರಿಗೆ ಪರಿಚಯಿಸಲಿಕ್ಕೆ ಬಯಸುತ್ತದೆ ಸ್ನೇಹಿತರೆ.
ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಂಚನ ವರನ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ ಹಾತ ವಜ್ರ ಔ ಧ್ವಜಾ ವಿರಾಜ ಕಾಂಧೆ ಮೂಂಜ ಜನೇವು ಸಾಜೆ ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ವಿದ್ಯಾವಾನ ಗುಣಿ ಅತಿ ಚಾತುರ ರಾಮ ಕಾಜ ಕರಿಬೇಕೋ ಆತುರ ಪ್ರಭು ಚರಿತ್ರ ಸುನಿಬೇಕೋ ರಸಿಯ ರಾಮ ಲಖನ ಸೀತಾ ಮನ ಬಸಿಯ ಸೂಕ್ಷ್ಮ ರೂಪ ಧರಿ ಸಿಯಹಿ ದಿಖಾವಾ ವಿಕಟ ರೂಪ ಧರಿ ಲಂಕ ಜರಾವಾ ಭೀಮ ರೂಪ ಧರಿ ಅಸುರ ಸಂಹಾರೆ ರಾಮಚಂದ್ರ ಕೆ ಕಾಜ ಸಮಾರೆ ಲಾಯ ಸಂಜೀವನ ಲಖನ ಜಿಯಾಯೆ ಶ್ರೀ ರಘುವೀರ ಹರಷಿ ಉರ ಲಾಯೆ ರಘುಪತಿ ಕೀನ್ಹಿ ಬಹುತ ಬಡಾಯಿ ತುಮ ಮಮ ಪ್ರಿಯ तहि सम भाई। सहस बदन तुमरो जस गावै, अस कहि श्रीपति कंठ लगावै। सनकादिक ब्रह्मादि मुनीसा, नारद शारद सहित अहीसा। यम कुबेर दिगपाल जहाते, कवि कोविद कहि सके कहाते। तुम उपकार सुग्रीवहि कीन्हा, राम मिलाय राजपद दीन्हा। तुमरो मंत्र विभीषण माना, लंकेश्वर भय सब जग जाना। जुग सहस्र योजन पर भानु, लील्यो ताहि मधुर फल जानु। प्रभु मुद्रिका मेलि मुख माहि, जलधि लांघि गए अचरज नाहि। दुर्गम काज जगत के जेते, सुगम अनुग्रह तुम्हरे तेते। राम दुआरे तुम रखवारे, होत न आज्ञा बिनु पैसारे। सब सुख लहै तुम्हारी सरना, तुम रक्षक काहू को डरना। आपन तेज समारो आपै, तीनों लोक हाँकते कापै। भूत पिशाच निकट नहीं आवै, महावीर जब नाम सुनावै। नासै रोग हरै सब पीरा, जपत निरंतर हनुमत बीरा। संकट से हनुमान छुड़ावै, मन क्रम वचन ध्यान जो लावै। सब पर राम तपस्वी राजा, तिनके काज सकल तुम साजा। और मनोरथ जो कोई लावै, सोई अमित जीवन फल पावै। चारों युग परताप तुम्हारा, है प्रसिद्ध जगत उजियारा। साधु संत के तुम रखवारे, असुर निकंदन राम दुलारे। अष्ट सिद्धि नवनिधि के दाता, असबर दीन जानकी माता। राम रसायन तुम्हरे पासा, सदा रहो रघुपति के दासा। तुम्हरे भजन राम को पावै, जन्म जन्म के दुख बिसरावै। अंत काल रघुबर पुर जाई, जहाँ जन्म हरि भक्त कहाई। और देवता चित्त न धरई, हनुमत सेई सर्व सुख करई। संकट कटै मिटै सब पीरा, जो सुमिरै हनुमत बलबीरा। जय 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 हनुमान गोसाई, कृपा करो गुरुदेव की नाई। जो सत बार पाठ कर कोई, छूटहि बंदी महासुख होई। जो यह पढ़े हनुमान
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ತಂದೆಯ ವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮಚಂದ್ರನು 14 ವರ್ಷ ವನವಾಸವನ್ನು ಅನುಭವಿಸಿರ್ತಕ್ಕಂಥ ಕಥೆಯನ್ನು ಕೂಡ ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ, ಇತಿಹಾಸಗಳಲ್ಲಿ ಕೇಳಿದ್ದೇವೆ. ಜೊತೆಗೆ ಸರಯೂ ನದಿಯಲ್ಲಿ ಅವನು ತನ್ನ ಸಾಮ್ರಾಜ್ಯವನ್ನು ಆಳಿದಂಥ ಒಂದು ಕುರುಹು ಕೂಡ ಅಲ್ಲಿ ಇದೆ. ಮೊದಲಿನಿಂದಲೂ ಕೂಡ ಶ್ರೀರಾಮಚಂದ್ರನ ಒಂದು ಅವಿನಾಭಾವ ಸಂಬಂಧವನ್ನು ಸರಯೂ ನದಿಯು ಪಡೆದಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಲ್ಲಿಯೇ ಅವನು ತನ್ನ ದೇಹ ತ್ಯಾಗವನ್ನು ಕೂಡ ಮಾಡಿದ, ಅಲ್ಲಿಯೇ ಅವನು ಲೀನನಾದ ಅನ್ನುವಂಥ ಒಂದು ಪಾಠವನ್ನು ನಾವು ಕೇಳಿದ್ದೇವೆ. ಜೊತೆಗೆ ಕರ್ನಾಟಕಕ್ಕೂ ಮತ್ತು ಶ್ರೀರಾಮನಿಗೂ ಅವಿನಾಭಾವ ಸಂಬಂಧ. ಕರ್ನಾಟಕದ ಆಂಜನೇಯನ ಒಂದು ಗೆಳೆತನ ಜೊತೆಗೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಸೋರೆಬಾಣದಲ್ಲಿರ್ತಕ್ಕಂಥ ಶಬರಿಗಿರಿಯ ಶಬರಿ ತಾಯಿಯು ಶ್ರೀರಾಮನಿಗೆ ಬೋರೆ ಹಣ್ಣುಗಳನ್ನು, ಸಿಹಿಯಾದ ಬೋರೆ ಹಣ್ಣುಗಳನ್ನು ಕೂಡ ತಿನ್ನಿಸಿದ್ದು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಯಬಹುದು. ಜೊತೆಗೆ ಶ್ರೀರಾಮನು ಭಾರತದಾದ್ಯಂತ ಸಂಚರಿಸಿ ತನ್ನ ಒಂದು ಇರುವಿಕೆಯನ್ನು ಹಾಗೂ ತನ್ನ ಸತ್ಯಸಂಧತೆಯನ್ನು ಜನರಿಗೆ ಹಾಗೂ ಈಗಿನ ಎಲ್ಲರಿಗೂ ಕೂಡ ಸಂದೇಶವನ್ನು ನೀಡಿರ್ತಕ್ಕಂಥ ಒಂದು ಗುರುತರ ಒಂದು ಆಯಾಮವನ್ನು ಕೂಡ ನಾವು ನೋಡಬಹುದು. ಯಾಕಂದ್ರೆ ಶ್ರೀರಾಮನು ಯಾವಾಗಲೂ ಕೂಡ ಸತ್ಯಸಂಧನಾಗಿ ಹಾಗೂ ಏಕಪತ್ನಿ ವ್ರತಸ್ಥನಾಗಿ, ಜೊತೆಗೆ ಸಾರ್ವಜನಿಕರ ಹಾಗೂ ಜನಸಾಮಾನ್ಯರ ಒಳಿತಿಗಾಗಿ ಶ್ರಮಿಸಿದ ಒಬ್ಬ ದೇವತಾ ಪುರುಷ ಅಂತಲೇ ನಾವು ಈ ಸಂದರ್ಭದಲ್ಲಿ ಅವರನ್ನು ನಾವು ಸ್ಮರಿಸ್ತೀವಿ. ಶ್ರೀರಾಮಚಂದ್ರ ಯಾವತ್ತೂ ಕೂಡ ಸತ್ಯಸಂಧತೆಯನ್ನು, ಸತ್ಯವಾದ ಮಾತುಗಳನ್ನು ಆಡ್ತಾ ಇದ್ದ. ಜೊತೆಗೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರ ವಿಶ್ವಾಸಕ್ಕೂ ಕೂಡ ಪಾತ್ರನಾಗಿದ್ದ. ಹೀಗಿರುವಾಗ ತಾಯಿಯ ಒಂದು ಕಲಿಕೆಯ ಮಾತುಗಳನ್ನು ಕೇಳಿ ಅವನು ರಾಜ್ಯಭಾರವನ್ನು ತೊರೆದು ವನವಾಸಕ್ಕೆ ತೆರಳಿದ ಸಂಗತಿಯನ್ನು ಕೂಡ ನಾವು ಈ ಪಾಠಗಳಿಂದ ಕೇಳಬಹುದಾಗಿದೆ. ಜೊತೆಗೆ ಯಾವತ್ತೂ ಕೂಡ ಶ್ರೀರಾಮಚಂದ್ರ ಯಾರ ಮನಸ್ಸನ್ನು ನೋಯಿಸಿದವನಲ್ಲ. ಹಾಗೂ ಕರ್ನಾಟಕಕ್ಕೂ ಶ್ರೀರಾಮಚಂದ್ರನಿಗೂ ಕೂಡ ಅವಿನಾಭಾವ ಸಂಬಂಧ ಇತ್ತಂತ ಏನು ಹೇಳ್ತೀನಲ್ಲ, ಅದು ಈಗಲೂ ಕೂಡ ಪ್ರತಿಧ್ವನಿಸ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕಾಣಬಹುದಾಗಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ಎನ್ನುವವರು ಕೆತ್ತಿದ ಶಿಲ್ಪಿಯ ಒಂದು ಕೈಗನ್ನಡಿಯಲ್ಲಿ ತಯಾರಾದಂಥ ಸುಂದರವಾದ ಬಾಲರಾಮನ ಮೂರ್ತಿಯನ್ನು ನಾವು ಈಗ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಳ್ತಿರ್ತಕ್ಕಂಥ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರ್ತಕ್ಕಂಥ ಒಂದು ಸುಯೋಗವನ್ನು ಕೂಡ ಕರ್ನಾಟಕದ ಜನತೆಯು ನೋಡ್ತಾ ಇದೆ. ಹೀಗಿರುವಾಗ ಹನುಮಂತನು ಶ್ರೀರಾಮನ ಪರಮ ಭಕ್ತ. ಯಾವತ್ತೂ ಕೂಡ ಶ್ರೀರಾಮನಿಗೆ ತನ್ನ ಭಯ ಭಕ್ತಿಗಳಿಂದ ನಮಿಸ್ತಿದ್ದ ಹಾಗೂ ಅವನ ಇರುವಿಕೆಯಲ್ಲೇ ಶ್ರೀರಾಮನ ಇರುವಿಕೆಯನ್ನು ಕಾಣ್ತಿದ್ದ. ಜೊತೆಗೆ ಅವನು ಯಾವಾಗಲೂ ಕೂಡ ಶ್ರೀರಾಮನ ಪರಮ ಭಕ್ತನಾಗಿದ್ದ ಅನ್ನೋದಕ್ಕೆ ಅವನ ಎದೆಯನ್ನು ಬಗೆದು ತೋರಿಸಿದಾಗ ಅಲ್ಲಿ ಶ್ರೀರಾಮಚಂದ್ರನ ಒಂದು ಚಿತ್ರಣವನ್ನು ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ. ಜೊತೆಗೆ ಜಟಾಯು ಕೂಡ ಇದೇ ಒಂದು ಕರ್ನಾಟಕದಲ್ಲಿ ಬಂದಿರತಕ್ಕಂಥ ಒಂದು ಸನ್ನಿವೇಶ. ಜೊತೆಗೆ ರಾಮೇಶ್ವರದಲ್ಲಿ ರಾಮೇಶ್ವರನ ಮಂದಿರವನ್ನು ನೋಡಬಹುದು. ಹಾಗೂ ಸಮುದ್ರದಲ್ಲಿ ಸಮುದ್ರ ಸೇತುವೆಯನ್ನು ನಿರ್ಮಾಣ ಮಾಡಿಕೊಂಡು ಅವನು ಶ್ರೀಲಂಕೆಗೆ ಹೋಗಿ ಸೀತಾಮಾತೆಯನ್ನು ಅಪಹರಿಸ್ತಿರ್ತಕ್ಕಂಥ ಶ್ರೀರಾವಣನನ್ನು ಸಂಹಾರ ಮಾಡಿ ಮರಳಿ ಸೀತೆಯನ್ನು ತನ್ನ ತಾಯ್ನಾಡಿಗೆ ಕರೆದುಕೊಂಡು ಬಂದಂಥ ಒಂದು ಇತಿಹಾಸವನ್ನು ಕೂಡ ನಾವು ನೋಡಬಹುದು. ಹೀಗಿರುವಾಗ ಶ್ರೀರಾಮನ ಇರುವಿಕೆ ಯಾವಾಗಲೂ ಕೂಡ ಸತ್ಯವಾದಂಥ ಘಟನೆಯಾಗಿರುವುದನ್ನು ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇವತ್ತು ಸಂಭ್ರಮದಿಂದ ಶ್ರೀರಾಮಚಂದ್ರನನ್ನು ನೆನೀತಿದ್ದಾರೆ, ಅವನ ಆರಾಧಿಸ್ತಿದ್ದಾರೆ. ಅವನ ಅಯೋಧ್ಯೆಗೆ ಪ್ರತಿಯೊಬ್ಬರು ಕೂಡ ಹೋಗ್ತಾ ಇದ್ದಾರೆ. ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಭವ್ಯ ಮಂದಿರದ ಉದ್ಘಾಟನಾ ಸಮಾರಂಭಕ್ಕೆ ಸಾಕ್ಷಿಯಾಗ್ತಿದ್ದಾರೆ ಅನ್ನುವಂಥ ಸತ್ಯವಾದ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೇಳಬಹುದಾಗಿದೆ. ಹೀಗಿರುವಾಗ ಈಗಿನ ಪರಿಸ್ಥಿತಿಯಲ್ಲಿ ಅಂದರೆ ಇವತ್ತು ಅಂದರೆ ನಾಳೆ ಆಗ್ತಿರ್ತಕ್ಕಂಥ ಶ್ರೀರಾಮನ ಮಂದಿರದ ಭವ್ಯ ಮಂದಿರದ ಉದ್ಘಾಟನೆಗೆ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಕೂಡ ಪಾಲ್ಗೊಂಡು ಈ ಒಂದು ದಿವ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿರ್ತಕ್ಕಂಥ ಸನ್ನಿವೇಶವನ್ನು ಕೂಡ ನೆನೆದಾಗ ಮೈ ಜುಮ್ಮೆನ್ನುವಂಥ ಒಂದು ಸನ್ನಿವೇಶವೂ ಕೂಡ ನಿರ್ಮಾಣವಾಗಿದೆ. ಸಾಕಷ್ಟು ಸಾವಿರಾರು ಕೋಟ್ಯಾಂತರ ಜನರು ಕೂಡ ಶ್ರೀರಾಮನ ಒಂದು ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಸಾಕ್ಷಿಯಾಗಲಿದ್ದಾರೆ. ಹೀಗಿರುವಾಗ ನಾವೆಲ್ಲರೂ ಕೂಡ ಈ ಒಂದು ಸಮಾರಂಭವನ್ನು ಸಂಭ್ರಮದಿಂದ ಆಚರಿಸೋಣ ಅನ್ನುವಂಥ ಒಂದು ಸಂದೇಶದೊಂದಿಗೆ ಶ್ರೀರಾಮನ ಆದರ್ಶಗಳನ್ನು ನಮ್ಮ ಬಾಳಿನಲ್ಲಿ ಅಳವಡಿಸಿಕೊಳ್ಳೋಣ. ಅವನ ಆದರ್ಶದಲ್ಲಿ ನಮ್ಮನ್ನು ನಾವು ಮುನ್ನಡೆಸಿಕೊಂಡು ಹೋಗೋಣ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಿಂದ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಕೂಡ ಸತ್ಯವಾದ ಸಂಚಿಕೆಗಳೇ ಆಗಿರೋದ್ರಿಂದ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಭಾವನೆಗಳನ್ನು ಕನ್ನಡಿಗ ಚಾನಲ್ ಜೊತೆಗೆ ಹಂಚ್ಕೊಳ್ರಿ. ಹಾಗೂ ಎಲ್ಲ ಸಂಚಿಕೆಗಳನ್ನು ಕೂಡ ಈ ಸಂಚಿಕೆಯೊಂದಿಗೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ತಲುಪಿಸ್ತೀರಾ ಅನ್ನುವಂಥ ಒಂದು ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.